ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ಉದ್ದೇಶ ತಮಗೆಲ್ಲ ಗೊತ್ತಿರುವಂತೆ ಕಳೆದ 3 ವರ್ಷಗಳಿಂದ, ಅಂದರೆ ಈಗ 3ನೇ ವರ್ಷದ ಒಂದು ಸ್ವಾಭಿಮಾನಿ ಶರಣಮೇಳ ನಾಳೆ ಬರುವ ದಿನಾಂಕ 12, 13 ಮತ್ತು 14ರಂದು 3 ದಿನಗಳ ಕಾಲ ನಾವು ಸ್ವಾಭಿಮಾನಿ ಶರಣಮೇಳವನ್ನು ಸಂಘಟಿಸಿದ್ದೇವೆ. ಈ ಒಂದು ಸ್ವಾಭಿಮಾನಿ ಶರಣಮೇಳದ ಮುಖ್ಯ ಉದ್ದೇಶ ವಿಶ್ವಗುರು ಬಸವಣ್ಣನವರ ಸಂದೇಶಗಳನ್ನು ಜಾಗತಿಕ ಮಟ್ಟದಲ್ಲಿ ಮುಟ್ಟಿಸ್ತಕ್ಕಂಥದ್ದು, ಕೂಡಲ ಸಂಗಮ ಸುಕ್ಷೇತ್ರವನ್ನು ಒಂದು ಜಾಗತಿಕ ಮಟ್ಟದಲ್ಲಿ ಹೇಗೆ ಬೌದ್ಧಗಯ, ಅಮೃತ್ಸರ್ ಮತ್ತು ಮೆಕ್ಕಾ ಮದೀನಾ ಜಾಗತಿಕ ಮಟ್ಟದ ಕ್ಷೇತ್ರಗಳಾಗಿ ಇಡೀ ಜಗತ್ತಿನ ಆ ಧರ್ಮ ಬಾಂಧವರಲ್ಲಿ ಸೇರ್ತಾರೋ ಆ ರೀತಿಯಲ್ಲಿ ಬಸವ ಭಕ್ತರೆಲ್ಲರೂ ಕೂಡಲ ಸಂಗಮಕ್ಕೆ ಬರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಲಿಂಗಾಯತ ಧರ್ಮವನ್ನು, ಬಸವ ಧರ್ಮವನ್ನು ಜಾಗತಿಕ ಮಟ್ಟದಲ್ಲಿ ಬೆಳೆಸಬೇಕು, ವಿಶ್ವ ಧರ್ಮವಾಗಬೇಕು ಅನ್ನುವಂಥ ಉದ್ದೇಶದಿಂದ ಇಟ್ಕೊಂಡು ಪ್ರಾರಂಭ ಮಾಡಿದ್ವಿ. 12ನೇ ತಾರೀಕು ಚಿಂತನಗೋಷ್ಠಿ ನಡೀತಾ ಇದೆ. ಈ ಒಂದು ಚಿಂತನಗೋಷ್ಠಿ ಒಂದರಲ್ಲಿ ಸಾಕಷ್ಟು ವಿಷಯಗಳನ್ನು ನಾವು ಚರ್ಚೆಗೆ ಇಟ್ಕೊಂಡಿದ್ದೀವಿ. ನಮಗೆಲ್ಲ ಗೊತ್ತಿರುವಂತೆ ಬಸವ ಧರ್ಮ ಪೀಠದ ಒಂದು ವಿವಾದ ಏನಿದೆ, ಅದರಿಂದಲೇ ಇವತ್ತು ಸ್ವಾಭಿಮಾನಿ ಶರಣಮೇಳ ಹುಟ್ಕೊಂಡಿದ್ದು. ಅದನ್ನು ಬಗೆಹರಿಸಿಕೊಂಡು ಯಾವ ರೀತಿಯಾಗಿ ನಾವು ಬಸವ ಧರ್ಮ ಪೀಠ ರಕ್ಷಣೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಅವರವರ ಸಲಹೆಗಳನ್ನು, ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು. ಆನಂತರ ನಮ್ಮ ಪರಮ ಪೂಜ್ಯ ಮಾತಾಜಿಯವರು ಬೇರೆ ಬೇರೆ ಧರ್ಮಗಳಿಗಿರುವಂತೆ, ಧರ್ಮಗ್ರಂಥಗಳಿರುವಂತೆ ಒಂದು ಧರ್ಮಗ್ರಂಥವನ್ನು ಬರೆದಿಟ್ಟು ಹೋಗಿದ್ದಾರೆ. ಅದು ಬಸವಧರ್ಮ ಪೀಠದಲ್ಲಿದೆ. ಅದನ್ನು ಇನ್ನೂ 5 ವರ್ಷ ಆದರೂ ಕೂಡ ಬಿಡುಗಡೆ ಮಾಡಿಲ್ಲ. ಅದರ ಒಂದು ಬಿಡುಗಡೆ ಕುರಿತು ನಾವು ಯಾವ ರೀತಿಯಾಗಿ ಅವ್ರ ಮೇಲೆ ಒತ್ತಡ ತರಬೇಕು, ಹೇಗೆ ನಾವು ಕನ್ವಿನ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಚಿಂತನೆ ಇದೆ. ಇನ್ನೂ ತಾರೀಕು ಸಾಯಂಕಾಲ 5 ಗಂಟೆ ನಡೀತದೆ. ಅದರಲ್ಲಿ ಈ ಮನುವಾದಿಗಳಿಂದ, ವೈದಿಕ ಪುರೋಹಿತರಿಂದ ಅಥವಾ ಏನು ವೈದಿಕ ಶಾಹಿಗಳಿಂದ ನಮ್ಮ ವಚನ ಸಾಹಿತ್ಯದ ಮೇಲೆ, ಬಸವ ತತ್ವದ ಮೇಲೆ ನಡೀತಾ ಇರುವಂತಹ ಸಾಂಸ್ಕೃತಿಕ ದಾಳಿಯನ್ನು ತಡೆಯಬೇಕಾದರೆ ಯುವಕರು ಯಾವ ರೀತಿಯಾಗಿ ನಾವು ಅದನ್ನು ಸಾಂಸ್ಕೃತಿಕ ದಾಳಿಯನ್ನು ತಡಿಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಚಿಂತನಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. 12ನೇ ತಾರೀಕು ಚಿಂತನಗೋಷ್ಠಿಯಲ್ಲಿ ನಮ್ಮ ಒಂದು ಸಾನ್ನಿಧ್ಯದಲ್ಲಿ ಪೂಜ್ಯರಾದಂತಹ ಸದ್ಗುರು ಮಾತೆ ಸತ್ಯಾದೇವಿಯವರು ಮತ್ತು ನಮ್ಮ ರಾಷ್ಟ್ರೀಯ ಬಸವಳದ ರಾಜ್ಯ ಉಪಾಧ್ಯಕ್ಷರಾದಂಥ ಅಶೋಕ್ ಬೆಂಡಿಗೇರಿ ಶರಣರು ಮತ್ತು ಕಲ್ಮೇಶ್ ಲಿಂಗಾಯತ್ ಅವರು ರಾಷ್ಟ್ರೀಯ ಬಸವಳದ ಉಪಾಧ್ಯಕ್ಷರು ಮತ್ತು ಈ ಒಂದು ಪ್ರಚಾರ ಸಮಿತಿಯ ಅಧ್ಯಕ್ಷರು ಸ್ವಾಭಿಮಾನಿ ಶರಣಮೇಳಕ್ಕೆ. ಅನೇಕ ಜನ ಶರಣರು, ರಾಷ್ಟ್ರೀಯ ಬಸವಳದ ಪ್ರಮುಖರು, ಹಿರಿಯರು ಮತ್ತು ಚಿಂತಕರು, ಸಮಾಜದ ಗಣ್ಯರು ಈ ಚಿಂತನಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. 12ನೇ ತಾರೀಕು ಕೂಡ ಸಾಯಂಕಾಲ ಚಿಂತನಗೋಷ್ಠಿ ಎರಡರಲ್ಲೂ ಕೂಡ ಸಾಕಷ್ಟು ಜನ ಶರಣ ಬಂಧುಗಳು ಮಾತಾಡ್ತಾ ಇದ್ದಾರೆ. ಅವತ್ತು ಬಸವರಾಜ್ ಪಾಟೀಲ್ ಶಿವಪುರ್ ಅವರು, ರಾಷ್ಟ್ರೀಯ ಬಸವದಳದ ರಾಜ್ಯಾಧ್ಯಕ್ಷರು, ಅವರು ವಿಷಯ ಮಂಡನೆ ಮಾಡ್ತಾರೆ. ಗಂಗಾಧರ್ ದೊಡ್ಡವಾಡ ಅವರು, ಮಹಾಸಂಘಟನಾ ಕಾರ್ಯದರ್ಶಿ ನಮ್ಮ ಸ್ಟೇಟ್ ರಾಷ್ಟ್ರೀಯ ಬಸವದಳದ್ದು, ಅವರು ವಿಷಯ ಮಂಡನೆ ಮಾಡ್ತಾರೆ. ಮುಖ್ಯವಾಗಿ 13ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶರಣ ಶ್ರೀ ಸತೀಶ್ ಜಾರಕಿಹೊಳಿಯವರು ಬಸವ ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಒಂದು 3ನೇ ವರ್ಷದ ಸ್ವಾಭಿಮಾನಿ ಶರಣಮೇಳವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆವತ್ತಿನ ದಿವಸ ಬಸವರಾಜ್ ದೇಶ್ಮುಖ್ ಅಂತೇಳಿ ಕಾರ್ಯದರ್ಶಿಗಳು, ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಕಲಬುರಗಿ ಅವರು ಧ್ವಜಾರೋಹಣವನ್ನು ಮಾಡ್ತಾ ಇದ್ದಾರೆ. ಸದ್ಗುರು ಮಾತೆ ಸತ್ಯಾದೇವಿಯವರು ಸಮ್ಮುಖ ವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಉಪನ್ಯಾಸವನ್ನು ಬಸವ ತತ್ವ ಚಿಂತಕರು, ಪ್ರಗತಿಪರ ವಿಚಾರವಾದಿಗಳಾಗಿರ್ತಕ್ಕಂಥ.